ಗದಗದ ಮುಳುಗುಂದ ಪಟ್ಟಣದಲ್ಲಿರುವ ವಿದ್ಯಾನಗರ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಳೆ ವಸ್ತುಗಳು ಮತ್ತು ಕಲಿಕಾ ಮಾದರಿಗಳ ಪ್ರದರ್ಶನ ಹಾಗೂ ಸರಳ ಪ್ರಯೋಗಗಳನ್ನು ಶಾಲೆಯ ವಿದ್ಯಾರ್ಥಿಗಳಿಂದ ನಡೆಸಲಾಯಿತು.
ಶಾಲೆ ವಿದ್ಯಾನಗರ. ಇಲ್ಲಿ ಒಂದರಿಂದ ಐದರಿಂದ ಐದನೇ ತರಗತಿವರೆಗೆ ಮಕ್ಕಳು ಕಲಿಯುತ್ತಿದ್ದಾರೆ. ಇಲ್ಲಿ ನಲವತ್ತಾರು ಮಕ್ಕಳಿವೆ. ನಮ್ಮ ಮಕ್ಕಳ ಆ, ಒಂದು ತಿಳುವಳಿಕೆ ಮಟ್ಟಕ್ಕೆ ನಾವು ಇಲ್ಲಿ ಸಣ್ಣದಾಗಿ ವಸ್ತು ಪ್ರದರ್ಶನ ಮಾಡಿದ್ದೇವೆ. ಇದನ್ನು ವೀಕ್ಷಿಸಿ ತಾವೆಲ್ಲ ಅದಕ್ಕೆ ಪ್ರೋತ್ಸಾಹ, ಸಲಹೆ, ಸೂಚನೆ ನೀಡಬೇಕಂತ ತಮ್ಮಲ್ಲಿ ವಿನಯ ವಿನಂತಿ. ಇಲಾಖೆ ಪರವಾಗಿ ಎಲ್ಲರಿಗೂ ಧನ್ಯವಾದ.
ಈ ಆಧುನಿಕ ಕಾಲದಲ್ಲಿ ಹೊಸ ಹೊಸ ವಸ್ತುಗಳನ್ನು ಉಪಯೋಗಿಸುತ್ತಾ ಹಳೆಯ ಕಾಲದ ವಸ್ತುಗಳನ್ನೇ ಮರೆತಿರುವ ಜನಾಂಗದಲ್ಲಿ ಹಳೆಯ ವಸ್ತುಗಳನ್ನು ಪ್ರದರ್ಶಿಸಿ ಅದರಿಂದಾಗುವ ಉಪಯೋಗಗಳು ಏನು ಎಂಬ ಮನವರಿಕೆ ಮೂಡಿಸುವಂತ ಕಾರ್ಯವನ್ನು ಈ ಶಾಲಾ ಶಿಕ್ಷಕರು, ಶಿಕ್ಷಕಿಯರು ಕೈಗೊಂಡಿದ್ದರು.
ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ವಿದ್ಯಾನಗರ ಮುಳಗುಂದ. ಇದು ಕಿರಿಯ ಪ್ರಾಥಮಿಕ ಶಾಲೆ ಆಗಿರೋದ್ರಿಂದ ಒಂದರಿಂದ ಐದನೇ ತರಗತಿವರೆಗೆ ಇಲ್ಲಿ ಮಾತ್ರ ಇರೋದು. ಈ ಒಂದು ಆ, ಹಳೆಯ ವಸ್ತುಗಳ ವಸ್ತುಗಳ ಪ್ರದರ್ಶನ ಹಾಗೂ ಮಾದರಿಗಳ ತಯಾರಿಕೆ, ಸಣ್ಣ ಸಣ್ಣ ಪ್ರಯೋಗಗಳು ನಮ್ಮ ಒಂದು ವಿದ್ಯಾರ್ಥಿಗಳ ಒಂದು ಮಟ್ಟಕ್ಕೆ ಅನುಗುಣವಾಗಿ ನಾವು ಈ ಕಾರ್ಯಕ್ರಮವನ್ನ ಏರ್ಪಡಿಸಿದ್ದು. ಇದಕ್ಕೆ ಎಲ್ಲರ ಒಂದು ಸಹಾಯ ಸಹಕಾರನೂ ಕೂಡ ಇದೆ ಅಂತಂದು ಹೇಳುತ್ತಾ, ಈ ಒಂದು ಮಕ್ಕಳ ಒಂದು ಚಿಕ್ಕ ಒಂದು ಪ್ರದರ್ಶನ ಅಂತಂದು ಹೇಳಿ ಎಲ್ಲಾ ಶಾಲೆಯರು ಕೂಡ ನಾವು ಇನ್ವೈಟ್ ಮಾಡಿದ್ವಿ. ಅದೇ ರೀತಿ ಎಲ್ಲಾ ಶಾಲೆಯರು ಕೂಡ ಬಂದು ಮಕ್ಕಳ ಒಂದು ಈ ಒಂದು ಆ, ಪ್ರಯೋಗವನ್ನೆಲ್ಲ ವೀಕ್ಷಣೆ ಮಾಡಿ ಸಂತೋಷವನ್ನ ಪಟ್ಟು ಎಲ್ಲರೂ ಒಂದು ಆ, ಆಸಕ್ತಿಯನ್ನ, ತಮ್ಮ ಒಂದು ಅಭಿರುಚಿಯನ್ನ ಅಭಿವ್ಯಕ್ತಪಡಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೇನೆ.
ಅದರಂತೆ ತಮ್ಮ ಶಾಲಾ ಮಕ್ಕಳ ಕೈಯಿಂದ ವಸ್ತುಗಳನ್ನು ತಯಾರಿಸಿ ಆ ವಸ್ತುಗಳ ಬಗ್ಗೆ ವಿವರಿಸಿ ಆ ಮಕ್ಕಳಿಂದನೇ ಪ್ರದರ್ಶನ ಮಾಡಿಸಿದರು. ಈ ವಸ್ತುಗಳನ್ನು ನೋಡಿದ ಮಕ್ಕಳ ಪೋಷಕರು ಹಾಗೂ ಗ್ರಾಮಸ್ಥರು ವಸ್ತುಗಳ ಬಗ್ಗೆ ಮೆಲುಕು ಹಾಕುತ್ತಾ ತಮ್ಮ ಹಳೆಯ ನೆನಪುಗಳನ್ನು ಸ್ಮರಿಸುತ್ತಿರುವುದನ್ನು ಕಂಡ ಶಿಕ್ಷಕರಿಗೆ ಪ್ರದರ್ಶನದ ಸಾರ್ಥಕ ಹಾಗೂ ಸಂತಸದ ಮನೋಭಾವ ಮೂಡಿತು.
ಏ ಮಡಿಕೆ.
ಹಾ? ಏನ್ ಮಾಡ್ತಾರ? ಮಜ್ಜಿಗೆ ಮಜ್ಜಿಗೆ ಮೊಸರು ಆ ಮಜ್ಜಿಗೆ ಕುಡುದಿಲ್ಲ. ಏನ ಇದೇನದು? ಮಜ್ಜಿಗೆ ಕಟ್ಟಿದ. ಇದಕ್ಕೆ ಇದಕ್ಕೇನಂತಾರ? ಏನಿದು? ಆ ಏನಿದು? ಎದಕ್ಕೆ ಉಪಯೋಗ ಮಾಡ್ತಾರ ಇದು? ಇದೇನಿದು? ಎದಕ್ಕೆ ಉಪಯೋಗ ಮಾಡ್ತಾರ? ಹಾಕಣಕ್ಕೆ ಉಪಯೋಗ ಮಾಡ್ತಾರಿಲ್ಲ? ಆ ಇದು ಅವಾಗ ಚಮಚ ಇದ್ದಿರಲಿಲ್ಲ, ಅದು ಮಾಡಿ.